Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಫ್ರೆಂಡ್ಸ್ ಎಲ್ಲರ ರಿಕ್ವೆಸ್ಟ್ ಮೇಲೆ ನಾನು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಗೆಸ್ ಮಾಡಿ ಯಾವುದ್ರ ಬಗ್ಗೆ ಇವತ್ತಿನ ವಿಡಿಯೋ ಅಂತ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಸೊ ಅಫ್ಕೋರ್ಸ್ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನಲ್ಲಿ ನಾನು ತುಂಬಾ ಈಸಿ ಮೆಥಡಲ್ಲಿ ನಿಮಗೆ ಕೈಗೆಟುಕುವಂತಹ ಬೆಲೆಯಲ್ಲಿ ಸಿಗುವಂತಹ ಕಡಿಮೆ ಖರ್ಚಿನ ಒಂದು ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ಅಂದರೆ ಡಾರ್ಕ್ ಸರ್ಕಲ್ ಬಗ್ಗೆ, ಓಕೆನಾ? ಕಣ್ಣು ಕೆಳಗಡೆ ಕಪ್ಪು ಕಪ್ಪುಗಾಗ್ಬಿಟ್ಟಿರುತ್ತಲ್ಲ, ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ನಂದೊಂದು ಫೋಟೋನೂ ಹಾಕ್ತೀನಿ ನಿಮಗೆ. ನಂದು ಮುಂಚೆ ಒಂದು ವರ್ಷದ ಮುಂಚೆ ತುಂಬ ಕಪ್ಪು ಕಪ್ಪಗಿತ್ತು, ಓಕೆನಾ? ಸೊ ನಾನು ಹೇಳದ್ನಲ್ಲ, ನಂದು ಈ ಥರ ಎಲ್ಲ ಕ್ರೇಜ್ ಜಾಸ್ತಿ, ಹೋಮ್ ರೆಮಿಡೀಸ್ ತುಂಬ ಮಾಡ್ತಾ ಇರ್ತೀನಿ. ಸೊ ನಂದು ಅದೆಲ್ಲ ಮಾಡ್ಕೊಂಡ್ಮೇಲೆ ಈಗ ನೋಡಿ ನಾರ್ಮಲಾಗಿ ಬಂದಿದೆ. ಒಂಚೂರು ಡಾರ್ಕ್ ಸರ್ಕಲ್ಸ್ ಇಲ್ಲ. ಅದು ಹೇಗೆ ಹೋಗುತ್ತೆ ಅನ್ನೋದ್ರದ್ದು ಫುಲ್ ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಸೊ ಅದಕ್ಕೆ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಮತ್ತು ಫುಲ್ ವೀಡಿಯೋನ ವಾಚ್ ಮಾಡಿ, ಯಾವಾಗಲೇ ಗೊತ್ತಾಗೋದು. ಸೊ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಫಸ್ಟ್ ನಂದು ಫೋಟೋ ತೋರಿಸಿದ್ನಲ್ಲ, ಅಂದರೆ ಒಂದು ವರ್ಷದ ಮುಂಚೆ ಫೋಟೋದಲ್ಲಿ ಕಣ್ಣು ಕೆಳಗಡೆ ಎಲ್ಲ ತುಂಬ ಡಾರ್ಕ್ ಸರ್ಕಲ್ ಇತ್ತು, ಓಕೆನಾ? ಸೊ ನಾನು ಅದು ಹೇಗೆ ನಾನು ಅದನ್ನು ಸರಿ ಮಾಡಿಕೊಂಡೆ ಅಂತ ನಾನು ಅದಕ್ಕೆ ಹೇಳೋದು, ಯಾವಾಗ್ಲೂ ನಾವೆಷ್ಟೇ ಒಂದು ಹೊರಗಡೆ ಕ್ರೀಮ್ನ ಅಪ್ಲೈ ಮಾಡಿದ್ರು ನಾವು ಇಂಟೇಕ್ ಸರಿಯಾಗಿ ತಗೊಂಡಿಲ್ಲ ಅಂದರೆ ಯಾವುದೂ ಉಪಯೋಗಕ್ಕೆ ಬರಲ್ಲ. ಸೊ ಅದಕ್ಕೆ ನಾನು ವ್ಲಾಗ್ಸಲ್ಲಿ ನೀವು ನೋಡಿ ಬೇಕಾದ್ರೆ ತುಂಬ ಜನ ಹೇಳ್ತೀರಾ, ತುಂಬ ಲೆಂತಿಯಾಗಿ ಮಾಡ್ತೀರಾ, ತುಂಬ ಸುತ್ತಿ ಸುತ್ತಿ ಮಾತಾಡಬೇಡಿ, ಫಾಸ್ಟ್ ಫಾಸ್ಟಾಗಿ ಹೇಳಮ್ಮ, ಆ ಥರ ಎಲ್ಲ ಕಮೆಂಟ್ಗಳು ನಾನು ನೋಡ್ತೀನಿ. ಬಟ್ ಟ್ರೈ ಟು ಅಂಡರ್ಸ್ಟ್ಯಾಂಡ್, ಓಕೆನಾ? ಫಾಸ್ಟ್ ಫಾಸ್ಟಾಗಿ ಹೇಳಂಗಿದ್ದರೆ ನಾನು ವ್ಲಾಗ್ಸೇ ಮಾಡ್ತಾ ಇರಲಿಲ್ಲ. Because ಏನಕ್ಕೆ ಗೊತ್ತಾ, ಯಾವಾಗ್ಲೂ ನಾವು ಯಾರೋ ಮಾಡ್ತಾರೆ ಕ್ರೀಮ್ ಹಾಕೊಂಬಿಡೋಣ ಆ ಥರ ಅಲ್ಲ, ಫಸ್ಟ್ ಅದ್ರದ್ದು ಇಂಪ್ಯಾಕ್ಟ್ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಏನು ಗೊತ್ತಾ, ಯಾವುದೇ ಒಂದು ನೀವು ಕ್ರೀಮ್ ಹಾಕ್ಬೇಕಾದ್ರೂ ಯಾವುದೇ ಒಂದು ಹೋಮ್ ರೆಮಿಡಿ ಮಾಡಬೇಕಾದ್ರೂ ಅದ್ರದ್ದು ನೀವು ತಿಳ್ಕೊಂಡಿರಬೇಕು, ಏನಕ್ಕೋಸ್ಕರ ನಾವು ಮಾಡ್ತಿರೋದು ಅಂತ ನೀವು ತಿಳ್ಕೊಂಡ್ರೆ ಸೊ ಅದ್ರದ್ದು ನಿಮಗೆ ಬೆನಿಫಿಟ್ಸ್ ಎಷ್ಟಿದೆ ಗೊತ್ತಾ. ಒಂದ್ಸಲ ನಾನು ಹೇಳ್ಕೊಡ್ತೀನಿ ಅಂದ್ಕೊಳ್ಳಿ, ಸೊ ನೀವು ಅದನ್ನು ಮಾಡ್ಕೊಂಡು ಬಂದರೆ ಆರಾಮಾಗಿ ನೀವು ಹೊರಗಡೆ ನೀವು ಖರ್ಚು ಮಾಡೋ ನೆಸೆಸಿಟಿನೇ ಇರಲ್ಲ ಅಲ್ವಾ. ಸೊ ಅದಕ್ಕೆ ಹೇಳ್ತಿರೋದು, ನನ್ನ ವ್ಲಾಗ್ಸ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ನಿಮ್ಗೆ ಇರಿಟೇಟ್ ಆದರೂ ಪರವಾಗಿಲ್ಲ ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಯಾವಾಗಲೂ ನಾನು ಅದ್ರದ್ದು ರೂಟ್ ಕಾಸ್ಗೆ ಹೋಗ್ಬಿಟ್ಟೆ ನಾನು ಹೇಳೋದು, because ನಂದೊಂದು ಸ್ಟೈಲು, ಓಕೆನಾ? ನಾನು ಮಾಡೋ ವೀಡಿಯೋಸ್ದು ಸ್ಟೈಲೇ ಬೇರೆ ಆಗಿರುತ್ತೆ. ಸೊ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, I don't mind, ನಾನೇನು ಮಾಡೋಕ್ಕಾಗಲ್ಲ ಅದಕ್ಕೆ. ಸೊ ಯಾರಿಗಿಷ್ಟ ಆಗುತ್ತೆ ಅವ್ರು ಇನ್ನೂ ಫುಲ್ ನೋಡ್ಕೊಂಡು ಬರ್ತಾರೆ, ಯಾರಿಗಿಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ ಹೋಗ್ತಾರೆ ಅಷ್ಟೇ, ನಮಗೇನಾಗಬೇಕಲ್ವಾ. ಸೊ ನನಗೆ ಎಲ್ಲರಿಗೂ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ, ಗ್ರೇಟ್ಫುಲ್ ಆಗಿದ್ದೀನಿ, because ನನ್ನ ವ್ಲಾಗ್ಸ್ನ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಬ್ಯೂಟಿ ವ್ಲಾಗ್ಸ್ ಅಂತೂ ನಂದು ತುಂಬ ವ್ಯೂಸ್ ಬರ್ತಾ ಇದೆ. ಸೊ ಅದಕ್ಕೆ ನಂಗೆ ಅನ್ನಿಸ್ತು ತುಂಬ ಜನಕ್ಕೆ ನೀಡಿದೆ ಅಲ್ವಾ. ತುಂಬ ಲೇಡೀಸ್ಗೆ ನಾನು ನೋಡ್ತಾ ಇರ್ತೀನಿ, ಹೊರಗಡೆ ಹೋಗ್ಬಿಟ್ಟು ಅವ್ರಿಗೆ ಜಾಸ್ತಿ ಪಾರ್ಲರ್ಗೆ ಖರ್ಚು ಮಾಡೋಕ್ಕೆ ಮತ್ತು ಫೇಸ್ ಕ್ರೀಮ್ಸ್ ಆಗಿರ್ಬೋದು ಅದೆಲ್ಲ ಅಫೋರ್ಡ್ ಮಾಡೋಕ್ಕೆ ತುಂಬ ಕಷ್ಟ. ನನಗೆ ಗೊತ್ತು ಫ್ರೆಂಡ್ಸ್, ನನಗೆ ತುಂಬ ಇದೆಲ್ಲ ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಹೋಮ್ ರೆಮಿಡೀಸಲ್ಲೇ ನೀವು ಆರಾಮಾಗಿ ನಿಮ್ಮ ಮುಖನ ಕ್ಲೀನಾಗಿ ಮಾಡ್ಕೋಬೋದು. ನನ್ನ ವ್ಲಾಗ್ಸಲ್ಲಿ ಎಲ್ಲ ನೋಡ್ಕೊಂಬನ್ನಿ, ನಿಮಗೆ ಬ್ಯೂಟಿ ವ್ಲಾಗ್ಸ್ ಅಂತ ಏನೇನು ಮಾಡಿದ್ದೀನೋ ಅದೆಲ್ಲ ನಿಮ್ಗೆ ಯೂಸ್ಫುಲ್ ಮಾಹಿತಿನೇ ನಾನು ಕೊಟ್ಟಿರೋದು.
ಸೊ ನನಗೆಲ್ಲರಿಗೂ ನಾನು ತುಂಬ ಇದಾಗಿದ್ದೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ತುಂಬ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಎಲ್ಲರಿಗೂ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ thank you so much, ಓಕೆನಾ? ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಯಾವುದೇ ವ್ಲಾಗ್ಸ್ ಹಾಕಿದ್ರೂ ನಂದು ಚಾನಲ್ನ ಸಪೋರ್ಟ್ ಮಾಡಿ, because ನಂದು ಮ್ಯಾನಿಫೆಸ್ಟೇಷನ್ದಾಗಿರ್ಬೋದು ಎಲ್ಲನೂ ಹಾಕ್ತಾ ಇರ್ತೀನಲ್ವ. ಸೊ ಎಲ್ಲ ವೀಡಿಯೋಸು ನೋಡಿ, because ನಿಮ್ಗೆ ಯೂಸ್ಫುಲ್ ಮಾಹಿತಿನೇ ಕೊಡೋದು. ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ವಾಸ್ತು ಟಿಪ್ಸು ಮತ್ತು ಮ್ಯಾನಿಫೆಸ್ಟೇಷನ್ ನೋಡೋದ್ರಿಂದ. ಸೊ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಮೊದಲನೇದೆಲ್ಲ ಏನಕ್ಕೆ dark circles ಬರುತ್ತೆ ಅಂದರೆ ನಿದ್ದೆ ಸರಿಯಾಗಿ ಮಾಡದೇ ಇದ್ದರೆ. ರೂಟ್ ಕಾಸ್ಗೆ ಹೋಗ್ತಾ ಇದ್ದೀನಿ ನಾನು. ಫಸ್ಟ್ ಡೀಟೇಲಾಗಿ ತಿಳ್ಕೊಳ್ಳಿ, ಇದೆಲ್ಲ ತಿಳ್ಕೊಂಡಿರ್ಬೇಕು ನೀವು. Because ಏನು ಗೊತ್ತಾ, ಅದ್ರದ್ದು ಬಗ್ಗೆ ನೀವು ತಿಳ್ಕೊಳ್ದೆ ಹಾಗೆ ಯಾರೋ ಮಾಡ್ತಾ ಇದ್ದಾರೆ ನಾವು ಮಾಡಿಬಿಡೋಣ ಅನ್ನೋದು ತಪ್ಪಾಗುತ್ತೆ. ಸೊ ಫಸ್ಟ್ ರೂಟ್ ಕಾಸ್ಗೆ ಹೊಟ್ಟೋಗಿ. ಸೊ ಏನು ಅಂದರೆ ಫಸ್ಟ್ನೇದೇನು, ನಿದ್ದೆ ಸರಿಯಾಗಿ ಮಾಡದೇ ಇದ್ದರೆ ಇಲ್ಲ. ಸೊ ಸೆಕೆಂಡ್ನೇದೇನು, ಮೊಬೈಲ್ನ ನೀವು ನೋಡ್ತೀರಲ್ಲ, ನಾನು ಅದನ್ನು ಫಸ್ಟ್ ಒಂದು ವ್ಲಾಗಲ್ಲೂ ಹೇಳಿದ್ದೀನಿ. ಬ್ಲೂ ಲೈಟ್ ನೋಡ್ತಾ ಇರ್ತೀರ ಅಂದ್ಕೊಳ್ಳಿ, ಬ್ಲೂ ಲೈಟ್ ನಿಮಗೆ ಕಣ್ಣಿಗೆ ಡೈರೆಕ್ಟಾಗಿ ಹೋಗಿ ಅದು ಬೀಳುತ್ತೆ. ಮೊಬೈಲ್ ಯೂಸ್ ಮಾಡುವಾಗ ರಾತ್ರಿ ಹೊತ್ತು ಮಲಗುವಾಗ ನಾನು ಹೇಳ್ತಾ ಇರೋದು, ಮತ್ತು ಬೆಳಗ್ಗೆ ಎದ್ದೇಳುವಾಗೂ ಹೇಳ್ತಾ ಇರೋದು. ಸೊ ಮಲಗುವಾಗ ಏನು ಮಾಡಬೇಕು ಅಂದರೆ, ನೀವು ನೋಡಿ ಫೋನ್ ನೋಡಬೇಡಿ ಅಂತ ನಾನೇನು ಅಂತಿಲ್ಲ, ಬಟ್ ಫೋನು ನೋಡೋದು ನಿಲ್ಸಿದ್ಮೇಲೆ ಅರ್ಧ ಗಂಟೆ ಬಿಟ್ಟಾದಮೇಲೆ ನೀವು ಮಲಗಬೇಕು. ಅದೊಂದು ನೀವು ಫಾಲೋ ಮಾಡಿ. ಆವಾಗ ನಿಮ್ಗೆ ಇಲ್ಲೆಲ್ಲ ಡಾರ್ಕ್ ಸರ್ಕಲ್ಲು ಬರೋಲ್ಲ, ಕಡಿಮೆ ಆಗ್ತಾ ಬರುತ್ತೆ. ಸೊ ಇದೊಂದು ರೀಸನ್ನು, ಬ್ಲೂ ಲೈಟ್ ಡೈರೆಕ್ಟಾಗಿ ಕಣ್ಣಿಗೆ ಬೀಳೋದ್ರಿಂದ ಸ್ಟ್ರೆಸ್ ಆಗುತ್ತೆ ಕಣ್ಣಿಗೆ, ಓಕೆನಾ? ಸೊ ಅದೊಂದು ರೀಸನ್, ಓಕೆನಾ? ಸೊ ನಾನು ಎರಡು ಪಾಯಿಂಟ್ಸ್ ಹೇಳಿದೆ, ಇನ್ನೂ ಹೇಳ್ತೇನೆ, ನನಗೆ ಕೇಳಿಸ್ಕೊಳ್ಳಿ. ಸೊ ಮೂರನೇದೇನು ಅಂದರೆ ಫ್ರೆಂಡ್ಸ್ ಹೇಳ, ಮೂರನೇದೇನು ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಾ ಹೇಳಿ? ಕೆಲವ್ರದ್ದು ಹ್ಯಾಬಿಟ್ ಇರುತ್ತೆ, ಕಣ್ಣು ಉಚ್ಕೊತಾ ಇರ್ತಾರೆ ಸುಮ್ಮನಾದ್ರೆ ಹಿಂಗೆ ಹಿಂಗೆ ಸುಮ್ಮನಾರು ಕಣ್ಣು ಉಚ್ಕೊಳ್ಳೋದು. ಆ ಥರ ಮಾಡಿದಾಗ ಏನು ಗೊತ್ತಾ, ಅದ್ರದ್ದು ಕಣ್ಣದು ತುಂಬ ಸೆನ್ಸಿಟಿವ್ ಸ್ಕಿನ್ ಅದು, ಓಕೆನಾ? ತುಂಬ ಸೆಲ್ಸ್ ಎಲ್ಲ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ನೀವು ತುಂಬ ಬೆಸ್ಟ್ ರೆಮಿಡಿ ಹೇಳ, ನಿಮಗೆ day full happy hormones release ಆಗುತ್ತೆ. ನೀವೊಂದು ಟೆಕ್ನಿಕ್ ಮಾಡೋದ್ರಿಂದ ಏನು ಮಾಡಿ ಅಂದರೆ ತೋರಿಸ್ತೀನಿ ರೀ, ಅದು ಹಂಗೆ ಹೇಳೋಕ್ಕಾಗಲ್ಲ. ಸೊ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ನೀವು ಎದ್ದೇಳ್ತೀರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮದೊಂದು ಹ್ಯಾಬಿಟ್ ಹೆಂಗಾಗಬೇಕು ಅಂದರೆ ಕೈನ ಹಿಂಗೆ ರಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಹೇಳ್ತಾ ಇರೋದು, not only dark circle ಇರೋರು ಅಂತಲ್ಲ, ನಿಮ್ಮ ಡೇ ಫುಲ್ಲು ನಿಮಗೆ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗಬೇಕು, ನಿಮ್ಮ ಡೇ ಫುಲ್ ಹ್ಯಾಪಿಯಾಗಿ ನೀವು ಇರಬೇಕು ಅಂದರೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗೋದಕ್ಕೂ ಇದು ರೆಮಿಡಿ ಆಗಿರುತ್ತೆ. ಸೊ ಎಲ್ಲರಿಗೂ ಯೂಸ್ಫುಲ್ಲೇ, ಹುಡುಗರು ಇರ್ಬೋದು, ಹುಡುಗಿರು ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲರಿಗೂ ಯೂಸ್ಫುಲ್. ಸೊ ಎಲ್ಲರೂ ಮಾಡಿ, ಓಕೆನಾ? ಸೊ ಯಾರಿಗಾರ ಇಷ್ಟ ಆದರೆ ಕಮೆಂಟೂ ಮಾಡಿ, ನನಗೂ ಖುಷಿಯಾಗುತ್ತೆ. ಸೊ ಏನು ಮಾಡಿ ಅಂದರೆ ಫಸ್ಟ್ ಹಿಂಗೆ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದೆಲ್ಲ ನಿಮಗೆ ಗೊತ್ತಾ ಫ್ರೆಂಡ್ಸ್, ಮುಂಚೆ ಒಂದು ಸ್ವಲ್ಪ ಹಿಂದಿನ ಕಾಲದವ್ರು ಮಾಡೋರು ಗೊತ್ತಾ, ಅಜ್ಜಿಗಳು, ನಮ್ಮ ಅಜ್ಜಿ ಮಾಡೋದು ನಾನು ನೋಡಿದ್ದೀನಿ, ಈ ಥರ ಎಲ್ಲ ಮಾಡೋರು. ಸೊ ಚೆನ್ನಾಗಿ ರಬ್ ಮಾಡಿದಾಗ ನಮ್ಮ ಕೈಯಲ್ಲಿ ಶಾಖ ರಿಲೀಸ್ ಆಗುತ್ತೆ, ಓಕೆನಾ?
ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ, ನೀವು ಎದ್ದ ತಕ್ಷಣ ಬಲ್ಗಡೆನೇ ಎದ್ದೇಳಬೇಕು ನೀವು, ಓಕೆನಾ? ರೈಟ್ ಸೈಡ್ ಎದ್ದೇಳ್ತೀರಾ ಅಲ್ವಾ? ಸೊ ಎದ್ದ ತಕ್ಷಣ ಹಿಂಗೆ ಕೂತ್ಕೊಳ್ಳಿ. ನಾನು ಹೆಂಗೆ ಕೂತಿದ್ದೀನಿ ಹಂಗೆ ಕೂತ್ಕೊಂಡು ಜಸ್ಟ್ ರಬ್ ಮಾಡಿ, ಕೂತಿರೋ ಕಡೆನೇ, ಮಂಚದ ಮೇಲೇ ಮಾಡಿ. ಸೊ ಹಿಂಗೆ ಮಾಡ್ತೀರಲ್ಲ ಫ್ರೆಂಡ್ಸ್, ಒಂದು 2 ಮಿನಿಟ್ಸ್ವರೆಗೂ ಮಾಡಲೇಬೇಕು. ಈ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಡೈಲಿ. ನಿಮ್ಮದು ಡಾರ್ಕ್ ಸರ್ಕಲ್ ಬರಲ್ಲ, ಆವಾಗ ಕಡಿಮೆ ಆಗ್ತಾ ಬರುತ್ತೆ. ಇದೆಲ್ಲ ಮೆಥಡ್ನ ಫಾಲೋ ಮಾಡ್ಕೊಂಬನ್ನಿ. ಸೊ ನೋಡಿ, ಹಿಂಗೆ ಮಾಡಿದ್ರೆ ಅಲ್ವಾ, ಸೊ ಮಾಡಿಬಿಟ್ಟು ಹಿಂಗೆ ಶಾಖನ ಕಣ್ಣಿಗೆ ಹಿಂಗೆ ಇಟ್ಕೊಳ್ಳಿ. ಅದನ್ನು ಎಷ್ಟೊತ್ತು ಇಡಬೇಕು ಅಂದರೆ 1 ನಿಮಿಷ, ಓಕೆನಾ? ಸೊ ಆ ಥರ ಹಿಂಗೆ ಕಣ್ಣತ್ರ ಹಿಂಗೆ ಇಟ್ಕೊಂಡು ಹಿಂಗೆ ತೆಗೀರಿ. ತಕ್ಷಣ ನೀವು ಕೆಲಸ ಮಾಡೋಕೆ ಹೊಟ್ಟೋಗ್ಬಾರ್ದು, ಓಕೆನಾ? ಒಂದು 5 ನಿಮಿಷ ರಿಲ್ಯಾಕ್ಸಾಗಿ ಕುತ್ಕೊಳ್ಳಿ. ಆಮೇಲೆ ಇನ್ನೊಂದಿದೆ, ಏನು ಅಂದರೆ, ನೀವು ಹಂಗೆ ಡುಬಕ್ ಅಂತ ಇಳಿದು ಬಿಡೋದಲ್ಲ ಮಂಚದಿಂದ ಟಿಕ್ ಅಂತ, ಓಕೆನಾ? ಅದಕ್ಕೂ ಒಂದಿದೆ, ಏನು, ಎರಡು ಕಾಲನ್ನು ಒಟ್ಟಿಗೆ ಮಂಚದಿಂದ ಕೆಳಗಡೆ ಇಳಿಸ್ಬೇಕು. ಅಥವಾ ನೀವು ಹಾಸಿಗೆ ಮೇಲೆ ಕೆಳಗಡೆ ಮಲಗ್ತಾ ಇದ್ರೂ ಎರಡು ಕಾಲನ್ನ ಒಟ್ಟಿಗೆ ಹಿಂಗೆ ನೆಲದ ಮೇಲೆ ಟಚ್ ಆಗಬೇಕು. ಸೊ ಯಾವಾಗ ನಾವು ಭೂಮಿ, ಪೃಥ್ವಿ ತತ್ವ ಅದು, ಓಕೆನಾ? ಎರಡು ಕಾಲು ಯಾವಾಗ ಟಚ್ ಆಗುತ್ತೋ ನಮ್ಮ ಬಾಡಿಯೊಳಗಿರೋ ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಅದೆಲ್ಲ ನಮಗೆ ತುಂಬ ನೆಸೆಸಿಟಿ ಇದೆ. ಇದೆಲ್ಲ ತಿಳ್ಕೊಳ್ಳಿ, ಒಂದೊಂದೇ ವ್ಲಾಗ್ಸಲ್ಲಿ ಹೇಳ್ಕೊಂಬರ್ತೀನಿ. ಸೊ ನಿಮಗೆ ನಿಜವಾಗ್ಲೂ ಒಳ್ಳೆಯದು ಇದೆಲ್ಲ. ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಪ್ಲಸ್ ನಿಮಗೆ ಏನಾರ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ದುಡ್ಡು ಕೇಳ್ಕೊತಾ ಇರ್ತೀರಾ, ಎಲ್ಲದಕ್ಕೂ ಯೂಸ್ಫುಲ್ ಇದು, ಓಕೆನಾ? ಸೊ ನಮ್ಮದು ಒಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಹಂಗೆ ಮಾಡಿ ಒಟ್ಟಿಗೆ ಎರಡು ಕಾಲನ್ನು ಒಟ್ಟಿಗೆ ನೆಲದ ಮೇಲೆ ಇರಿಸಿ ನಿಧಾನಕ್ಕೆ ಹೋಗಿ ಕೂತ್ಕೊಳ್ಳಿ ಒಂದು ಕಡೆ. ಹೋಗ್ಬಿಟ್ಟು ಯೂನಿವರ್ಸ್ ಅಂದರೆ ಹೊರ್ಗಡೆ ಸ್ಕೈನ ನೋಡ್ಬಿಟ್ಟು ನಿಮ್ದೇನು ವಿಶ್ ಇರುತ್ತೋ ಅದನ್ನು ಕೇಳ್ಕೊಳ್ಳಿ, ಓಕೆನಾ? ನೀವು ಡಾರ್ಕ್ ಸರ್ಕಲ್ದು ಹೇಳ್ತೀರಲ್ಲ, ಅದನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ಹೆಂಗೆ ಗೊತ್ತಾ? ನೀವೇನು ಅನ್ಬೇಕು ಅಂದರೆ, ನಂದು ಡಾರ್ಕ್ ಸರ್ಕಲ್ ಎಲ್ಲ ಹೊರ್ಟೋಗ್ಬಿಟ್ಟಿದೆ, ನಂದು ಡಾರ್ಕ್ ಸರ್ಕಲ್ ಎಲ್ಲ ಹೊರ್ಟೋಗಿದೆ, thank you universe, thank you universe, thank you universe ಅಂತ ಖುಷಿಯಾಗಿ ಹ್ಯಾಪಿಯಾಗಿ ಹೇಳ್ಕೊಳ್ಳಿ. ಅವಾಗ ನಿಜವಾಗ್ಲೂ ಹೊರ್ಟೋಗಿರುತ್ತೆ. ಸೊ ಅದು ಸೈಕಾಲಜಿ ಇದ್ರ ಪ್ರಕಾರ ಬರುತ್ತೆ. ಸೊ ನಾನು ರೆಮಿಡೀಸನ್ನು ಹೇಳ್ಕೊಡ್ತೀನಿ, because ನಾನು ಮಾಡ್ತಾ ಇದ್ದೆ ಅಲ್ವಾ, ನಂದೇ ಕಮ್ಮಿ ಆಗಿದೆ. ಸೊ ನಾ ಹೇಳದ್ನಲ್ಲ, ಫಸ್ಟ್ ನನ್ನ ಮೇಲೆ ಪ್ರಯೋಗ, ಓಕೆನಾ? ಸೊ ನಾನೇನೇ ಒಂದು ಫೇಸ್ ಪ್ಯಾಕ್ಸ್ ಎಲ್ಲ ತೋರಿಸಿದ್ರು ನಂದು ಮುಂಚೆ ನೋಡಬೇಕಿತ್ತು ಹೆಂಗೆ ರಫ್ ಇತ್ತು ಗೊತ್ತಾ ಸ್ಕಿನ್ನು, ಎಷ್ಟು ನೀಟಾಗಿ ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ಅದನ್ನೇ ಹೇಳೋದು ನಾವು ಡೈಲಿ ರೊಟೀನಲ್ಲಿ. ನನಗೆ ಫಸ್ಟ್ ಏನು ಅನ್ನಿಸ್ತು ಗೊತ್ತಾ, ಜಾಸ್ತಿ ಅಪ್ಲೈ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಒಳಗೆ ಇಂಟೇಕ್ ತಗೊಂಡು ನಾವು ಯಾವಾಗ ಅಪ್ಲೈ ಮಾಡ್ತೀವೋ 100% ರಿಸಲ್ಟ್ ಸಿಗುತ್ತೆ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಫಸ್ಟ್ನೇ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಗೊತ್ತಾ, ನಿಮ್ಗೆ ಎಲ್ಲರಿಗೂ ಅಫೋರ್ಡ್ ಆಗೋ ಅಂಥದ್ದೇ ಮೆಥಡು. ಬಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಎಷ್ಟು ಜನಕ್ಕೆ ಗೊತ್ತಿತ್ತು ಅಂತ ಕಮೆಂಟ್ ಮಾಡಿ. ಬನ್ನಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನಮಗೆ ಇವತ್ತಿನ ಒಂದು ಡಾರ್ಕ್ ಸರ್ಕಲ್ದು ರಿಮೂವ್ ಮಾಡೋಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಒಂದೊಂದಾಗೇ ತೋರಿಸ್ತೀನಿ. ಫಸ್ಟ್ ನೋಡ್ಕೊಂಬನ್ನಿ ಅಷ್ಟೇ, ಓಕೆನಾ? ಸೊ ಬನ್ನಿ.
ಸೊ ನಾನು ಫಸ್ಟ್ ಹೇಳ್ಬಿಡ್ತೀನಿ ಅದು ಏನಕ್ಕೆ ಬರುತ್ತೆ ಅಂತ, ಓಕೆನಾ? ಸೊ ಸೆಕೆಂಡ್ನೇದು ಏನಕ್ಕೋಸ್ಕರ ಅದು ಬರುತ್ತೆ ಅಂದರೆ ಫ್ರೆಂಡ್ಸ್, ಬಾಡಿನಲ್ಲಿ ಐರನ್ ಕಂಟೆಂಟ್ ಕಡಿಮೆ ಇದ್ದಾಗ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇರುತ್ತಲ್ಲ, ಸೊ ಆವಾಗ ಅದು ತುಂಬ ಮೇಯ್ನಾಗಿ ಕಾಣಿಸ್ಕೊಳ್ಳೋದೇ ಅದಕ್ಕೆ ಕಣ್ ಕೆಳಗೆಲ್ಲ ಡಾರ್ಕ್ ಸರ್ಕಲ್ ಬರುತ್ತೆ. ಸೊ ಅದನ್ನು ನೀವು ಹೆಂಗೆ ಅವಾಯ್ಡ್ ಮಾಡ್ಬೋದು ಅಂದರೆ ABC juice ಇವಾಗೆಲ್ಲ ಗೊತ್ತಲ್ಲ ನಿಮಗೆ, ಬೀಟ್ರೋಟು, ಕ್ಯಾರೆಟು ಮತ್ತು ಆ್ಯಪಲ್ದು, ಓಕೆನಾ? ಎ ಅಂದರೆ ಆ್ಯಪಲ್ಲು, ಬಿ ಅಂದರೆ ಬೀಟ್ರೋಟ್ ಬರುತ್ತೆ, ಸಿ ಅಂದರೆ ಕ್ಯಾರೆಟು. ಸೊ ಮೂರನ್ನು ಕಂಬೈಂಡ್ ಮಾಡಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದನೂ ಇದಾಗುತ್ತೆ. ಯಾವಾಗಾರ ನಾನು ಬ್ಲಾಗ್ಸಲ್ಲೇ ತೋರಿಸ್ತೀನಿ ಬೇಕಾದ್ರೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಲ್ವಾ? ಸೊ ಅದೊಂದಾಯಿತಾ. ಮತ್ತು ಇನ್ನೊಂದೇನು ಅಂದರೆ ವಿಟಮಿನ್ ಡಿದು ನಿಮಗೆ ಸಪ್ಲಿಮೆಂಟ್ ಕಡಿಮೆ ಸಿಗ್ತಾರೆ ನಿಮ್ಮ ಒಂದು ಬಾಡಿನಲ್ಲಿ, ಆವಾಗಲೂ ಆ ಥರ ಆಗುತ್ತೆ. ಸೊ ಅದನ್ನು ನೀವು ಹೆಂಗೆ ಸರಿ ಮಾಡ್ಕೋಬೋದು ಅಂದರೆ, ಬೆಳಗ್ಗೆ ಹೊತ್ತು ಚೆನ್ನಾಗಿರೋ ಬಿಸಿಲು ಬರುತ್ತೆ ನೋಡಿ, ಮಾರ್ನಿಂಗ್ ಬಿಸಿಲು ಒಂದು 8 ಗಂಟೆ 8:30ಗೆ ಬರುತ್ತೆ ನೋಡಿ, ಅದು ತುಂಬ ಒಳ್ಳೆಯದು ನಮ್ಮ ಸ್ಕಿನ್ಗೆ. ಸೊ ಮಾರ್ನಿಂಗ್ ಹೊತ್ತು ಒಂದು ಸ್ವಲ್ಪ ಚೇರ್ ಆಚೆ ಕೂತ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಿಸಿಲಲ್ಲಿ ಇರೋದಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಅದರಿಂದ ನೀವು ಇದನ್ನು ಬ್ಯಾಲೆನ್ಸ್ ಮಾಡ್ಕೋಬೋದು. ಮತ್ತು ನಾಲ್ಕನೇದು ಏನಕ್ಕೆ ತುಂಬ ಜಾಸ್ತಿ ಆ ಥರ ಬರುತ್ತೆ ಅಂದರೆ ವಾಟರ್ ನೀವು ಜಾಸ್ತಿ ತಗೊಳ್ಳದೇ ಇದ್ದಾಗ. ಸೊ ಅದಕ್ಕೆ ನಾನು ಬ್ಲಾಗ್ಸಲ್ಲಿ ನೋಡಿ ಯಾವಾಗಲೂ ಹೇಳ್ತಿರ್ತೀನಿ, ನೀರು ಚೆನ್ನಾಗಿ ಕುಡೀರಿ ಅಂತ. ಸೊ ಮಿನಿಮಮ್ ನೀವು ಒಂದು 8 ಗ್ಲಾಸು ವಾಟರ್ನ ಕನ್ಸ್ಯೂಮ್ ಮಾಡಲೇಬೇಕು, ಕುಡಿಲೇಬೇಕು, ಓಕೆನಾ? ಅದೊಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ನಾನು ಮಾಡಿದ್ನಲ್ಲ ಡಿಟಾಕ್ಸ್ ವಾಟರ್ ಮಾಡಿಟ್ಕೊಳ್ಳಿ, ಬೆಸ್ಟ್ ಅದು. ನಿಮ್ಗೇನು ಗೊತ್ತಾ, ಒಂದು ದೊಡ್ಡ ಪಾತ್ರೆನಲ್ಲಿ ಮಾಡಿಟ್ಕೊಳ್ಳಿ. ಅದ್ರದ್ದು ನಾನು ಪಿಗ್ಮೆಂಟೇಷನ್ನು ಪಿಂಪಲ್ಸ್ದು ಡಿಟಾಕ್ಸ್ ವಾಟರ್ ಅಂತ ಒಂದು ಬರ್ದಿದ್ದೀನಿ ನೋಡಿ ತಮ್ನೇಲಲ್ಲಿ, ಆ ವಿಡಿಯೋ ಚೆಕ್ ಮಾಡಿ, ಅದ್ರಲ್ಲಿ ಫುಲ್ ಡೀಟೇಲಾಗಿ ಹೇಳಿದ್ದೀನಿ. ಸೊ ಅದೇನು ಮಾಡಬೇಕು ಅಂದರೆ, ನೀವು ಅದು ಖಾಲಿ ಆದಾಗ, ಇವಾಗ ಒಂದು ಗ್ಲಾಸ್ ನೀರು ಕುಡಿತೀರಾ ಅಂದ್ಕೊಳ್ಳಿ, ಸೊ ಅರ್ಧ ಏನಾರ ಖಾಲಿ ಆಗ್ತಾ ಬಂತು ಅಂತ ನಿಮ್ಗೆ ಅನ್ಸಿದ್ರೆ ಅದಕ್ಕೆ ಇನ್ನೂ ನೀರು ಫಿಲ್ ಮಾಡ್ತಾ ಇರಿ, ಅದ್ರದ್ದು ಇನ್ನೂ ಚೆನ್ನಾಗಿ ರಸ ಎಲ್ಲ ಬಿಟ್ಕೋತಾನೆ ಇರುತ್ತೆ. ಫುಲ್ ಡೇ ಮಾಡೋ ಪ್ರೊಸೀಜರ್ ಅದು, ಓಕೆನಾ? ಬೆಳಗ್ಗೆ ನೀವು ಮಾಡಿಟ್ರೆ ರಾತ್ರಿವರೆಗೂ ಯೂಸ್ ಮಾಡ್ಬೋದು. ಸೊ 8 ಗ್ಲಾಸ್ ನೀರು ಕುಡಿಲೇಬೇಕು, ಆವಾಗಲೇ ಕಣ್ಣು ಕೆಳಗೆಲ್ಲ ಡಾರ್ಕ್ ಸರ್ಕಲ್ ಬರಲ್ಲ. ಸೊ ಇನ್ನೊಂದೇನು ಅಂದರೆ, ಊಟದ ಜೊತೆಗೆ ನೀವು ಚೆನ್ನಾಗಿ ತರಕಾರಿಗಳನ್ನ ತಗೊಳ್ಳಿ, ಸೊಪ್ಪು ಚೆನ್ನಾಗಿ ತಿನ್ನಿ. ನಾನು ಅದಕ್ಕೆ ಹೇಳಿದ್ದು ಕಣ್ಣು ಚೆನ್ನಾಗಾಗಬೇಕು ಅಂದರೆ ಸೊಪ್ಪು, ಓಕೆನಾ? ಕಣ್ಣು ಚೆನ್ನಾಗಿ ಇದಾಗಬೇಕು ಅಂದರೆ ಸೊಪ್ಪು ತಿನ್ನೋದು ಕಲೀರಿ. ಆಮೇಲೆ ಫ್ರೂಟ್ಸ್ನ ಚೆನ್ನಾಗಿ ತಿನ್ನಿ, ಸಲಾಡ್ಗಳು ಮಾಡಿಕೊಂಡು ತಿಂತಾಯಿರಿ. ಸೊ ಅದೆಲ್ಲ ನಿಮ್ಮದು ಬ್ಯಾಲೆನ್ಸ್ ಮಾಡುತ್ತೆ. ಇದು ಇಂಟೇಕ್ ಮಾಡೋದ್ರ ಬಗ್ಗೆ. ಸೊ ಇವಾಗ ಮುಖಕ್ಕೆ ಅಂದರೆ ಕಣ್ಣು ಕೆಳಗೆ ಅಪ್ಲೈ ಮಾಡೋದ್ರ ಬಗ್ಗೆ ಹೇಳ್ತೀನಿ, ಬನ್ನಿ. ಸೊ ಏನು ಗೊತ್ತಾ ಫ್ರೆಂಡ್ಸ್, ಇದಕ್ಕೆ ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಬೇಕಾಗಿರೋದು ಕಣ್ ಕೆಳಗಡೆ ಹಾಕೋಕ್ಕೆ. ಸೊ 2 ಮೆಥಡಲ್ಲಿ ಹೇಳ್ಕೊಡ್ತೀನಿ, ನಿಮ್ಗೆ ಯಾವ್ದು ಈಸಿನೋ ಅದನ್ನು ಒಂದು ಅಪ್ಲೈ ಮಾಡ್ಕೊತಾ ಬರ್ಬೋದು, ಅಥವಾ ನಿಮಗೆ ಎರಡು ಇಷ್ಟ ಆಯಿತು ಅಂದರೆ ಎರಡೂ ಮಾಡ್ಕೊಳ್ಳಿ. Because ಇದು ಒಂಚೂರು ಹಾರ್ಮ್ ಆಗಲ್ಲ, ಕೆಮಿಕಲ್ಸ್ ಇರಲ್ಲ, ಓನ್ಲಿ ಹರ್ಬಲ್ ಇರೋದ್ರಿಂದ ನಿಮಗೆ ಇದು ಚೆನ್ನಾಗಿ ಯೂಸ್ಫುಲ್ ಆಗಿ ಇರುತ್ತೆ, ಓಕೆನಾ? ಅಂದರೆ ಬೆನಿಫಿಟ್ಸ್ ಅಂತೂ ಖಂಡಿತ ಸಿಗುತ್ತೆ, ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನನಗೆ ಕಮೆಂಟ್ ಮಾಡಿ ಆಮೇಲೆ, ಓಕೆನಾ? ಸೊ ಬನ್ನಿ.
ಸೊ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವೊಂದು ಈ ಥರ ಒಂದು ಚಿಕ್ಕ ಬಟ್ಲು ತೊಗೊಳ್ಳಿ, ಓಕೆನಾ? ಬಟ್ಲು ಮತ್ತು ಒಂದು ಸ್ಪೂನ್ ಬೇಕಾಗುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ, ಒಂದು ತಣ್ಣಗಿರುವಂತಹ ಹಾಲು, ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಹಸಿ ಹಾಲಾದರೂ ಪರವಾಗಿಲ್ಲ, ಕಾಯಿಸಿರೋದೇ ತೊಗೊಳ್ಳಿ ಬೆಟರ್, ಏನಾಗಲ್ಲ. ನಾನು ಹಂಗೆ ಮಾಡ್ತಾಯಿದ್ದೆ, ಕಾಯಿಸಿರೋ ಹಾಲೇ ತೊಗೋತಾ ಇದ್ದಿದ್ದು. ಸೊ ನೋಡಿ, ಒಂದು ಸ್ಪೂನ್ ಹಾಕೊತಾ ಇದ್ದೀನ. ಯಾವುದು ಬರೀ ಹಾಲಲ್ಲ, ತಣ್ಣಗಿರಬೇಕು. ಅಕಸ್ಮಾತ್ ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂದರೆ ಮಡಕೆ ಇರುತ್ತೆ ನೋಡಿ, ಮಣ್ಣಿಂದು ಮಡಕೆ ಚಿಕ್ಕ ಚಿಕ್ಕದು. ಸೊ ಅದರಲ್ಲಿ ಒಂಚೂರು ಹಾಲು ಹಾಕ್ಬಿಟ್ಟು ತಣ್ಣಗೆ ಮಾಡಿ ಇಟ್ಕೊಳ್ಳಿ, ಅದನ್ನು ಕಣ್ಣು ಕೆಳಗಡೆ ಅಪ್ಲೈ ಮಾಡಿ. ಇನ್ ಕೇಸ್ ನಾನು ಹೇಳೋದು, ಓಕೆನಾ? ಆ ಥರ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಸೊ ಅದೊಂದಾಯ್ತಾ. ಈಗ ನೋಡಿ ಹಾಲು. ಸೊ ಇದಾದಮೇಲೆ ಏನು ಮಾಡಿ ಅಂದರೆ, ಒಂದು ಸ್ವಲ್ಪ ನೀವು ಎಷ್ಟು ನೀವು ಕ್ವಾಂಟಿಟಿ, ಇವಾಗ ಒಂದು ಸ್ಪೂನು ನೀವು ಹಾಲು ತಗೊಂಡಿದ್ದೀರಾ ಅಂದರೆ ಒಂದು ಸ್ಪೂನೇ ನೀವು ಹನಿ ತೊಗೋಬೇಕು. ಸೊ ನೋಡಿ, ನಾನು ಇದ್ರದ್ದು ಸ್ವಲ್ಪ ಹನಿ ಹಾಕ್ಕೊತಾ ಇದ್ದೀನಿ, ಜೇನುತುಪ್ಪ ಹಾಕೋತಾ ಇದ್ದೀನಿ, ಓಕೆನಾ? ಸೊ ನಾನು ಅದು ಒಂದು ಸ್ಪೂನ್ ಹಾಕಿದ್ದೆ ಅಲ್ಲ, ಸೊ ಅದಕ್ಕೆ ಒಂದು ಸ್ಪೂನಷ್ಟು ಹನಿನ ಹಾಕ್ಕೊತಾ ಇದ್ದೀನಿ. ಸೊ ಎರಡೂ ಒಂದೇ ಇದರಲ್ಲಿರಬೇಕು, ಓಕೆನಾ? ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಡೈಲ್ಯೂಟ್ ಆಗೋವರೆಗೂ ಕಾಯಬೇಕು. ಅದಾದಮೇಲೆ ನೀವೇನು ಮಾಡ್ಬೋದು ಅಂದರೆ, ಒಂದು ಕಾಟನ್ ತೊಗೊಂಡು ಡಿಪ್ ಮಾಡಿ ಕಣ್ ಕೆಳಗೆ ಅಪ್ಲೈ ಮಾಡ್ಬೋದು ಕಾಟನ್ನಲ್ಲಿ, ಓಕೆನಾ? ಕಾಟನಲ್ಲೂ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಅದನ್ನು ತೊಗೊಂಡು ಕಣ್ ಕೆಳಗೆ ಹಿಂಗೂ ಹಾಕೋಬೋದು. ಸೊ ನೋಡಿ, ಈ ಥರ ಹಿಂಗೆ ತೊಗೊಂಡು ಹಿಂಗೆ ಕಣ್ ಕೆಳಗೆ ಹಿಂಗೆ ಹಾಕೊಂಬನ್ನಿ, ಓಕೆನಾ? ಸೊ ಇದನ್ನು ಏನು ಮಾಡಬೇಕು ನೀವು ಅಂದರೆ, ಹಂಗೆ ಬಿಡಬೇಕು, ಇದು ತೊಳಿಲೂಬಾರ್ದು, ಏನೂ ಮಾಡಬಾರ್ದು. ನೀವು ಇವಾಗ ನಾನು ಹೇಳಲ್ಲ, ಬೆಸ್ಟ್ ರೆಮಿಡಿ ಹೇಳಲ್ಲ, ನೀವು ಬೆಳಗ್ಗೆ ಹೊತ್ತು ಫ್ರೀ ಇದ್ದರೆ, ಅಂದರೆ ಸ್ನಾನ ಎಲ್ಲ ಮಾಡಿರ್ತೀರ ನೋಡಿ, ಸೊ ಅದನ್ನು ಹಾಕ್ಕೊಂಡು ಬಿಟ್ಬಿಡಿ, ಈವ್ನಿಂಗ್ವರೆಗೂ ಬಿಡಿ, ಮತ್ತೆ ಮುಖ ತೊಳಿತೀರ ಅಲ್ವಾ, ಮತ್ತೆ ಇದನ್ನು ಅಪ್ಲೈ ಮಾಡಿ. ಅದೇನು ಕಷ್ಟನಾ ಅದು? ಜಸ್ಟ್ ಒಂದು ಹಾಲು ಮತ್ತು ಜೇನುತುಪ್ಪ ಯೂಸ್ ಮಾಡ್ತಿರೋದು. ಸೊ ಅದನ್ನು ಕಣ್ ಕೆಳಗೆ ಹಿಂಗೆ ಹಾಕ್ಕೊಂಡು ಬಿಡಿ, ಓಕೆನಾ? ಸೊ ಆ ಥರ ನೀವು ಅಕಸ್ಮಾತ್ ಹೊರಗಡೆ ಏನಾರು ಹೋಗ್ತಾಯಿದ್ರೆ, ಕೆಲಸ ಏನಾರು ಮಾಡ್ತಾಯಿದ್ರೆ ಬೆಳಗ್ಗೆ ಹೊತ್ತು ಹಾಕ್ಕೊಳಕ್ಕಾಗಲ್ಲ, ಕಣ್ ಕೆಳಗೆ ಹಿಂಗೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಬೆಸ್ಟ್ ಏನು ಮಾಡಿ ಅಂದರೆ, ಮಲಗೋಕ್ಕೆ ಮುಂಚೆ ಮಲಗುವಾಗ ಇದನ್ನು ಹಾಕ್ಕೊಂಡು ಅಪ್ಲೈ ಮಾಡಿ ಮಲಗೋದ್ರಿಂದ ಸೊ ಫುಲ್ಲು ನಿಮ್ಮದು ಅದು ಏನು ಒಂದು ಕಪ್ಪು ಪೋರ್ಷನ್ ಇರುತ್ತೋ ಅದೆಲ್ಲ ಲೈಟನ್ ಆಗ್ತಾ ಬರುತ್ತೆ, ಅಂದರೆ ಕಡಿಮೆ ಆಗ್ತಾ ಬರುತ್ತೆ ಡಾರ್ಕ್ ಸರ್ಕಲ್ ಎಲ್ಲ. ಸೊ ಇದೊಂದು ಮೆಥಡ್ ಆಯಿತಾ, ಇನ್ನೊಂದು ಮೆಥಡ್ ಇದೆ, ತೋರಿಸ್ತೀನಿ ಬನ್ನಿ. ಸೊ ಇನ್ನೊಂದು ಮೆಥಡಲ್ಲಿ ನೀವು ಅಲೋವೆರಾನ ಈ ಥರ ಫ್ರೆಶ್ ಆಗಿ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಈ ಥರ ತೊಗೊಂಡು ಇಟ್ಕೊಳ್ಳಿ. ಇಲ್ಲ ನಮಗೆ ಫ್ರೆಶ್ ಸಿಗ್ತಾ ಇಲ್ಲ ಅಂದರೆ ಈ ಥರ ಡಬ್ಬದಲ್ಲಿ ಸಿಗುತ್ತಲ್ಲ, ಅದನ್ನು ತೊಗೋಬೋದು. ಅಲೋವೆರಾ ಜೆಲ್ ನಾನು ಹೇಳ್ತಾ ಇರೋದು. ಸೊ ಅದನ್ನು ಒಂದು ಸ್ವಲ್ಪ ತೊಗೊಳ್ಳಿ. ಮತ್ತು ವ್ಯಾಸ್ಲೀನ್ನ ತೊಗೋಬೇಕು, ವ್ಯಾಸ್ಲೀನ್ನ ಒಂದು ಸ್ವಲ್ಪ. ಸೊ ಇದನ್ನು ಅದೇ ಥರ ಮೆಥಡ್ ಬರುತ್ತೆ. ಇದು ಅರ್ಧ ಸ್ಪೂನ್ ಹಾಕಿದ್ರೆ ಇದು ಅರ್ಧ ಸ್ಪೂನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತೊಗೊಂಡು ಅದನ್ನ ಹಿಂಗೆ ತೊಗೊಂಡು ಕಣ್ಣು ಕೆಳಗೆ ಹಾಕೋಬೇಕಷ್ಟೆ, ಬರೀ ಕಣ್ಣು ಕೆಳಗೆ, ಓಕೆನಾ? ಸೊ ಆ ಥರ ಅಪ್ಲೈ ಮಾಡೋದು. ಸೊ ಎರಡು ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಇದೇನು ಗೊತ್ತಾ ಫ್ರೆಂಡ್ಸ್, ಒಂದು 1 ವೀಕ್ ಆಗೋದ್ರೊಳಗೆ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ತುಂಬ ಜಾಸ್ತಿ ಕಪ್ಪುಗೆ ಜಾಸ್ತಿ ಇದ್ದರೆ ಬೆಳಗ್ಗೆನೂ ಮಾಡಿ, ಮತ್ತು ರಾತ್ರಿ ಹೊತ್ತೇ ಅದು ಸ್ಕಿನ್ದೆಲ್ಲ ಇದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದೆ ರಾತ್ರಿ ಹೊತ್ತು ನಮ್ಮದು ಸ್ಕಿನ್ ರಿಪೇರ್ ಮಾಡೋದೆಲ್ಲ ರಾತ್ರಿ ಹೊತ್ತೇ ಚೆನ್ನಾಗಾಗೋದು. ಅದಕ್ಕೆ ನೋಡಿ ನೈಟ್ ಕ್ರೀಮ್ ಕೆಲವ್ರು ಹಾಕ್ಕೊತಾರೆ. ಆಮೇಲೆ ಹಾಲಿಂದು ಕೆನೆನೂ ಮುಖಕ್ಕೆ ಅಪ್ಲೈ ಮಾಡಿ ಮುಖ ತೊಳೆದು ಹಾಕೋಬೇಕು, ಹಂಗೆ ಹಾಕೊಂಬಿಡ್ಬೇಡಿ. <laughs> ಕ್ರೀಮೆಲ್ಲ ಹಾಕ್ಕೊಂಡು ಹಂಗೆ ಹಾಕ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಜಸ್ಟ್ ಮುಖ ವಾಶ್ ಮಾಡಿ ಮಲಗುವಾಗ, ನಾನು ಹೇಳೋದು ಮಲಗುವಾಗ ಮುಖ ವಾಶ್ ಮಾಡಿ ಒಂದು ಸ್ವಲ್ಪ ಹಾಲಿನ ಕೆನೆನ ಹಾಕ್ಕೊಂಡು ಜಸ್ಟ್ ಇದು ಇವಾಗ ತೋರಿಸಿದ್ನಲ್ಲ ಡಾರ್ಕ್ ಸರ್ಕಲ್ಗೆ, ಸೊ ಅದನ್ನು ಹಾಕ್ಕೊಂಡು ಮಲ್ಕೊಳ್ಳಿ. ಸೊ ಅವಾಗೇನು ಗೊತ್ತಾ, ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ. ಸೊ ಇದೆಲ್ಲ ನಂದು ಎಷ್ಟು ಡಾರ್ಕಾಗಿತ್ತಲ್ವ, ಒಂದು ಫೋಟೋ ತೋರಿಸಿದ್ನಲ್ಲ ನಿಮಗೆ, ಸೊ ನೋಡಿದ್ರೆ ಅಲ್ವಾ, ಸೊ ಅದೆಲ್ಲ ಲೈಟನ್ ಆಗ್ತಾ ಬರುತ್ತೆ. ಸೊ ಈ ಥರ ಒಂದು ಟೆಕ್ನಿಕ್ನ ಫಾಲೋ ಮಾಡಿ. ಜಾಸ್ತಿ ಪೊಮೊಗ್ರಾನೇಟ್ ಅಂದರೆ ದಾಳಿಂಬೆ ಇದು ಫ್ರೂಟನ್ನ ತಿನ್ಕೊಂಬನ್ನಿ. ಜ್ಯೂಸ್ ಮಾಡ್ಕೊಳಕ್ಕಾದ್ರೆ ಜ್ಯೂಸು ಮಾಡ್ಬೋದು, ಇಲ್ಲಾಂದರೆ ಅದು ಕ್ಯಾರೆಟ್ನ ತಿನ್ನಿ. ಇದೆರಡು ಮಾಡೋದ್ರಿಂದ ಚೆನ್ನಾಗಿ ಇದಾಗುತ್ತೆ. ಸೊ ತುಂಬ ಜನ ನನಗೆ ಕೇಳ್ತಾ ಇದ್ರಿ ಅಲ್ವಾ, ಸೊ ಅದಕ್ಕೆ ಯಾಕೆ ಈ ವಿಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು. ಮತ್ತು ಹಿತ, ನೀವು ಕರ್ಮ ರಿಲೇಟೆಡ್ ವಿಡಿಯೋ ಕೇಳಿದ್ದೀರಾ, ಅಂದರೆ ಕರ್ಮದು ಹೀಲಿಂಗ್, ಸಂಚಿತ ಕರ್ಮ, ಪ್ರಾರಬ್ಧ ಮತ್ತು ಇದು ಆಗಮನ ಕರ್ಮ, ಅದು ಅದೇನಾರ ಇದ್ದರೆ ಅದು ಹೆಂಗೆ ನಾವು ರೆಮಿಡಿ ಏನಾರ ಇದೆಯಾ ಅಂತ ಕೇಳಿದ್ದೀರಾ. ಸೊ ಅದ್ರದ್ದು ವಿಡಿಯೋ ಮಾಡ್ತೀನಿ. ಸೊ ಫಸ್ಟ್ ಇದು ತುಂಬ ಜನ ಕೇಳ್ತಾ ಇದ್ರು, ಅದಕ್ಕೋಸ್ಕರ ಇದು ಮಾಡಿದೆ. ಸೊ ಹಾಗೆ ನನ್ನ ಬ್ಲಾಗ್ಸ್ನ ನೋಡ್ಕೊಂಬನ್ನಿ. ನನಗೆ ಎಲ್ಲರದು ಗೊತ್ತು, ನೀವೇನೇನು ಕೇಳಿದ್ದೀರಾ ಎಲ್ಲ ಗೊತ್ತು. ಸೊ ಒಂದೊಂದೇ ವೀಡಿಯೋಸ್ ಮಾಡ್ಕೊಂಬರ್ತೀನಿ ನಾನು, ಓಕೆನಾ. ಸೊ ಯಾರಿಗೂ ಇದು ಮಾಡಲ್ಲ, ಡಿಸಪಾಯಿಂಟ್ಮೆಂಟ್ ಅಂತೂ ಮಾಡಲ್ಲ, ಎಲ್ಲರಿಗೂ ಮಾಡ್ತೀನಿ. ಸೊ ನನಗೆ ಟೈಮ್ ಕೊಡಿ ಅಷ್ಟೇ, ಓಕೆನಾ. ಸೊ ಒಂದೊಂದೇ ವ್ಲಾಗ್ಸಲ್ಲಿ ನೋಡ್ಕೊಂಬನ್ನಿ ಫ್ರೆಂಡ್ಸ್, ಓಕೆನಾ. ಸೊ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much.